ಬಂದು ಬಲವಂತವಾಗಿ ಬಾಗಿಲು ತೆಗ್ಸಿ, ಹಿಂಸೆಯಿಂದ ಮೂಗ್ ಮುಚ್ಚಿ, ಬಲವಂತವಾಗಿ ಎಣ್ಣೆ ಕುಡ್ಸಿ, ಅವನು ಬೇಡ ಅಂತ ಬಿಟ್ಟು ಹೋಗಿ ಮತ್ತೆ ಬಂದು ನಂಗೆ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ರೆ ನಿಮ್ ಪ್ರಕಾರ ಅದು ಅತ್ಯಾಚಾರ ಅಲ್ಲ? ಆಯ್ತು, ಅತ್ಯಾಚಾರ ಬೇಡ, ಲೈಂಗಿಕ ದೌರ್ಜನ್ಯ ಮಾಡಿ ನನ್ನ ಖಾಸಗಿ ವಿಡಿಯೋ ಆ ಒಂದು ಟೈಮಲ್ಲಿ ಅವನ್ಗೇನ್ ಬೇಕೋ ಅದನ್ನ ಮಾಡಿ, ಆಮೇಲೆ ಅದು ಆ ಖಾಸಗಿ ವಿಡಿಯೋ ಮಾಡಿಕೊಂಡು ಆ ವಿಕೃತಿ ಮೆರೆದ್ರು ಕೂಡ, ಇಷ್ಟಾದ್ರೂ ಕೂಡ ನಾನು ಕಂಪ್ಲೇಂಟ್ ನಿಮ್ಗಳ ಪ್ರಕಾರ ಕೊಡಬಾರ್ದಾಗಿತ್ತು. ಇದು ಮತ್ ನಿಮ್ಗಳಿಗೆಲ್ಲ ಸುದ್ದಿ ಗೊತ್ತಾಗಿರೋದು ಇವಾಗಿರ್ಬೋದು, ಆದ್ರೆ ನನ್ಗೆ ಅವತ್ ಒಂದ್ 2 ದಿನ ನನಗೆ ಹುಷಾರ್ ತಪ್ಪಿಟ್ಟಿದ್ದೆ, ಫುಲ್ ಕಂಟ್ರೋಲ್ ಇರ್ಲಿಲ್ಲ, ಅಷ್ಟು ಹುಷಾರ್ ತಪ್ಪಿಟ್ಟಿದ್ದೆ. ಭಾನುವಾರ ಅವನಿಗೆ ಮಧ್ಯಾಹ್ನ ಫೋನ್ ಮಾಡಿ ಹೇಳಿದ್ದೀನಿ, ನೀನ್ ಈ ತರ ಮಾಡಿರೋದಕ್ಕೆ, ನೀನ್ ಇಷ್ಟು ಹುಷಾರಿಲ್ಲ ಅಂತ ಒಂದು ಹ್ಯುಮ್ಯಾನಿಟಿನೂ ಇಲ್ಲದೆ ಇರೋದಕ್ಕೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಅವನಿಗೆ ನಾನು ಪರ್ಟಿಕ್ಯುಲರ್ ಆಗಿ ಹೇಳಿದ್ದೀನಿ. ಅಷ್ಟು ಹೇಳ್ಬಿಟ್ಟೆನೆ ನಾನು ಅವತ್ತಿಂದನೂ.